Hi guys, welcome back to my YouTube channel. ಇವತ್ತು ಆಚೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತೀವಿ ಅಂತ ವಿಡಿಯೋ ಮಾಡ್ತೀವಿ. ಓಕೆ ಗೈಸ್, decathlon ಗೆ ಹೋಗ್ತಾ ಇದ್ದೀರಿ ನಾವು ಇವಾಗ.
ಮಕ ಮುಚ್ಚ ನಾಯ್ಕಿನ.
ಏಯ್, ಯಾಕೋ?
ಎಲ್ಲಿ ನೋಡಿದ್ರೆ ವಿಡಿಯೋ ಮಾಡ್ಕೊಂಡು ಕೂತಿರೋದು.
ನೋಡಿ ಗೈಸ್, ನಿಮ್ಗೇನೋ ಪ್ರಾಬ್ಲಮ್. ಎಲ್ಲೋ ರೈಟ್ ತಗೋಬೇಕಿರು. ನನ್ನ ಇಷ್ಟ, ನಿಂಗೇನು? ಏನೋ ಮಾಡ್ತೀಯಾ ಅಂತ ಅನ್ಕೊಂಡ್ರೆ.
ಏನು ಇದನ್ನ? ಇದನ್ನ ಇಟ್ಕೊಂಡು ನಾನೇನು? Not something I could do with.
Guys, racket ತೊಗೊಂಡು, ವೇಸ್ಟ್ ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ದೀವಿ ಇವಾಗ. ಗೈಸ್, ಇವಾಗ ಗಾಡಿ ಎತ್ಕೊಂಡು ಮನೆಗೆ ಹೋಗಬೇಕು. ಬನ್ನಿ ನೋಡೋಣ. ಗೈಸ್, ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ಎಷ್ಟು ರಶ್ ನೋಡಿ. ನಾನು decathlon ಲ್ಲಿ ನೋಡಿ ಎರಡು ರ್ಯಾಕೆಟ್, ಒಂದು ವೇಸ್ಟ್ ಬ್ಯಾಗು, ಆಮೇಲೆ ಎರಡು ಶಟಲ್ ಕಾಕು, ಆಮೇಲೆ ಬರ್ತಾ ಮ್ಯಾಂಗೋ, ಗ್ರೇಪ್ಸ್, ಬಜ್ಜಿ ಬೋಂಡ ಇವೆಲ್ಲ ತೊಗೊಂಡು ಬಂದೆ. ಆ ರ್ಯಾಕೆಟು ಒಂದೊಂದು ನನಗೆ 300 ರುಪೀಸ್ ಬಿತ್ತು. ಶಟಲ್ ಕಾಕ್ 50 50 ರುಪೀಸ್ ಬಿತ್ತು. ಆಮೇಲೆ ವೇಸ್ಟ್ ಬ್ಯಾಗು 600 ರುಪೀಸ್ ಆಯಿತು. ಅಷ್ಟೇ. decathlon ಲ್ಲಿ ಅಷ್ಟೇ ತೊಗೊಂಡೆ. ವಿಶಾಲ್ ಮಾರ್ಟಲ್ಲಿ ಒಂದು ಶರ್ಟು, ಒಂದು ಶಾರ್ಟ್ಸ್ ತೊಗೊಂಡೆ. ಅದು ಬಿಟ್ಟರೆ ಅಷ್ಟೇ. ಮತ್ತು ಫ್ರೂಟ್ಸ್ ಎಲ್ಲ ಮಾಮೂಲಿ ಅಲ್ವಾ. ಇಷ್ಟು ತೊಗೊಂಡು ಮನೆಗೆ ಬರೋಷ್ಟರಲ್ಲಿ 2 ಅವರ್ ಆಗೋಗಿದೆ. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದೆ ನಾನಂತೂ. It was a good day. Okay, so guys, ಎಲ್ಲ ಶಾಪಿಂಗ್ ಮುಗಿಸಿ ಇವಾಗ ಮನೆಗೆ ಬಂದೆ. ಸಿಕ್ಕಾಪಟ್ಟೆ ಟೈರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಈ vlog ಇಷ್ಟ ಆಗಿತ್ತಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.